Compare to online price ನಮ್ಮ ಹತ್ರ ನಿಮಗೆ more than thirty forty percent discount ಇರುತ್ತೆ.
ಮೇಡಮ್, ಕೆಳಗಡೆ ಇಕ್ಕೋಕ್ಕಾಗಲ್ಲ, ಮೇಸ್ಕೆಟ್ ಮೇಲೆಯಿಂದ ಫಿಟ್ ಮಾಡ್ತೀವಿ. ನಾಲ್ಕು ಇಂಚ್, ಹೌದು, ನಾಲ್ಕು ಇಂಚ್ ಗ್ಯಾಪ್ ಇರುತ್ತೆ ನಿಮಗೆ.
ಓಕೆ,
ನೀವು ಮನೆ ಮುಂದೆ ಕಸ ಇರಲಿ ನೀರಿರಲಿ ವಾಶ್ ಮಾಡಿದ್ರು ಅದಕ್ಕೆ ಟಚ್ ಆಗೋದು.
ಈಸಿ ಆಗುತ್ತೆ.
ಹೌದು, ಟಚ್ ಆಗಲ್ಲ.
ಸ್ಟಾರ್ಟಿಂಗ್ ಪ್ರೈಸ್ ಬಂದ್ಬಿಟ್ಟು ನಿಮಗೆ ಮೂರುವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ. ಅದು ಟೂ ರ್ಯಾಕಿಂದು. ಮೂರು ರ್ಯಾಕಿಂದು ನಾಲ್ಕೂವರೆ ಸಾವಿರ ರೂಪಾಯಿ, ನಾಲ್ಕು ರ್ಯಾಕಿಂದು ಇದು ಐದೂವರೆ ಸಾವಿರ ರೂಪಾಯಿ, ಇದು ಐದು ರ್ಯಾಕಿಂದು ಸಿಂಗಲ್ ಲಾಕ್ ಸಿಸ್ಟಮು ಆರೂವರೆ ಸಾವಿರ ರೂಪಾಯಿ, ಐದು ರ್ಯಾಕಿಂದು double lock heavy gauge seven thousand five hundred ಏಳುವರೆ ಸಾವಿರ ರೂಪಾಯಿ.
ಓಕೆ
ಸೊ ಇದರಲ್ಲಿ ಎರಡು ಕಲರ್ ಬರುತ್ತೆ ನಿಮಗೆ. ಮ್ಯಾಮ್, ಇದರಲ್ಲಿ ನಾವು ಇದು ಓಲ್ಡ್ ಮಾಡಲು, ಈ ಥರ ಓಲ್ಡ್ ಮಾಡಲ್ ಬರ್ತಾಯಿತ್ತು. ಈಗ ನಾವು ಮಾರ್ಕೆಟಿಗೆ ಹೊಸ ಥರ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲೆಲ್ಲ ಸಿಂಗಲ್ ಲಾಕ್ ಬರ್ತಾಯಿತ್ತು. ಇದರಲ್ಲಿ ಟೂ ಸ್ಟೆಪ್ಪು, ತ್ರೀ ಸ್ಟೆಪ್ಪು, ಇದು ಫೋರ್ ಸ್ಟೆಪ್ಪು, ಇದು ಫೈವ್ ಸ್ಟೆಪ್ಪು. ಇದು ನೋಡಿ, ಇದು ಅಟ್ ಎ ಟೈಮ್ ಓಪನ್ ಮಾಡಿದಾಗ ಇದು ಫುಲ್ಲು ಓಪನ್ ಆಗ್ತಾಯಿತ್ತು ಐದು ಡೋರು.
ಓಕೆ
ಯಾವುದೇ ರೀತಿ ಇದು ನಿಮಗೆ ಜಿಂಕ್ ಹಿಡಿಯೋದು, ರಶ್ ಹಿಡಿಯೋದು ಆಗೋದಿಲ್ಲ. So hundred percent powder coated ಇರೋದ್ರಿಂದ ನಿಮಗೆ ನಿಮಗೆ ಪ್ರೀಮಿಯಂ ಲುಕ್ಕು ಕೊಡುತ್ತೆ ಮತ್ತು ಜಿನಿಯನ್ ಕ್ವಾಲಿಟಿ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಮಗೆ ಮೆಟಲ್ದಾಗಿರೋದ್ರಿಂದ one time investment life time use ಮಾಡ್ಕೋಬೋದು.
ಓಕೆ
ಒಂದ್ಸತಿ ಇದು ನಾಲ್ಕು ಸ್ಕ್ರೂ ಹಾಕಿ ನೀವು ಫಿಕ್ಸ್ ಮಾಡಿಬಿಟ್ರೆ ಸಾಕು. ಲಾಕ್ ಮಾಡಿದ್ರೆ ಅಟ್ ಎ ಟೈಮ್ ಇದು ಫುಲ್ಲು ಲಾಕ್ ಆಗುತ್ತೆ. ಅನ್ಲಾಕ್ ಮಾಡಿದ್ರೆ ಇದು full at a time unlock ಆಗುತ್ತೆ. ಒಂದರಲ್ಲೇ ನೀವು ಆರಾಮಾಗಿ ಮೂರು ಜೊತೆ ಶೂಸ್ ಇಟ್ಕೋಬೋದು. ಇಲ್ಲ ಶೂಸ್ ಇಡಲ್ಲ, ನಾನು ಚಪ್ಪಲಿ ಇಡ್ತೀನಿ ಅಂದರೆ ಒಂದ್ರ ಮೇಲೆ ಒಂದು ಇಟ್ಕೊಂಡ್ರೆ ಆರಾಮಾಗಿ ಆರು ಜೊತೆ ಚಪ್ಪಲಿ ಕುತ್ಕೊಳ್ಳುತ್ತೆ. ಇದು ಐದು ರ್ಯಾಕಿಂದ ಬರುತ್ತೆ, ಇದು ನಾಲ್ಕು ರ್ಯಾಕಿಂದ ಬರುತ್ತೆ.
ಓಕೆ
ಇದರಲ್ಲಿ ನಿಮಗೆ ರಿಕ್ವೈರ್ಮೆಂಟ್ ಮೂರು ರ್ಯಾಕ್ ಇದ್ರೆ ಅದು ಕೊಡ್ ಕೊಡ್ತೀನಿ ನಾನು, ಎರಡು ರ್ಯಾಕ್ ಇದ್ರೆ ಅದು ಕೊಡ್ತೀನಿ.
ಇದರಲ್ಲಿ ಏನು ಬೆಟರ್ ಅಂದರೆ ನೋಡಿ, ಎರಡು ಸ್ಟೆಪ್ ಬಂದು ಬೀಗ ಬರುತ್ತೆ ನಿಮಗೆ, ತ್ರೀ ಸ್ಟೆಪ್ ಬಂದು ಬೀಗ ಬರುತ್ತೆ.
ಓಕೆ ಓಕೆ ನನ್ನ ಮಗ ಇವಾಗಷ್ಟೇ ಸ್ಕೂಲಿಂದ ಬಂದ. ಡೈಲಿ ಇದೇ ಸಮಸ್ಯೆ ಆಗ್ತಾಯಿತ್ತು. ಯಾಕಂದರೆ ಇಲ್ಲಿ ನಾವಿರೋದು ಅಪಾರ್ಟ್ಮೆಂಟ್ ಆಗಿರೋದ್ರಿಂದ ಎಲ್ಲನೂ ಹಾಗೆ ಹಾಗೆ ಬಿಡೋಕ್ಕಾಗಲ್ಲ, ಎತ್ತಿಟ್ಟಿರ್ತೀನಿ. ಅವ್ನಿಗೆ ಯಾವ್ದು ಬೇಕು ಅದನ್ನು ತೊಗೋಬೇಕು, ಶೂಸ ರಿಮೂವ್ ಮಾಡಿ ಇಲ್ಲಿ ಇಡಬೇಕು ಅನ್ನೋಷ್ಟೊಳಗೆ ಡೈಲಿ ಇದೇ ಗೋಳು. ನಾನಂತೂ ಇದನ್ನು ಎತ್ತಿಟ್ಟು ಎತ್ತಿಟ್ಟು ಸಾಕಾಗೋಗಿದೆ. ನಾನು ಮಾಡೋ ಕೆಲಸಗಳು ಬೇಜಾನಿದೆ, ಇದನ್ನೇ ಮಾಡೋಣ ಅಂದರೆ ಆಗಲ್ಲ. ಯಾವ್ದು ಉಡ್ಕೊಳ್ಳೋಣ ಯಾವ್ದು ಬಿಡಲಿ, ನಾನು ಇದೇ ಥರ ಆಗಿದೆ. ಬಂದವರು ಹೇಳ್ತಾ ಇರೋ ತುಂಬ ಆಕ್ವರ್ಡಾಗಿ ಕಾಣಿಸ್ತಾ ಇದೆ ಅಂತ. ಅದಕ್ಕೆ ನಾನು ಯೋಚನೆ ಮಾಡಿದೆ. ನನ್ನ ಫ್ರೆಂಡು ಹೇಳ್ತಾ ಇದ್ರು, ಮತ್ತು ತುಂಬ ದಿನದಿಂದ ನಾನು ಯೂಟ್ಯೂಬರ್ಸ್ ಆಗಿರೋದ್ರಿಂದ ತುಂಬ ವೀಡಿಯೋಸ್ ಎಲ್ಲ ನೋಡ್ತಾ ಇದ್ದೆ. ಒಂದು A S prime shoe rack ತುಂಬ ಚೆನ್ನಾಗಿದೆ ಅಂತ, ಅದರಲ್ಲೂ ಕೂಡ ಇವಾಗ ಹೊಸದಾಗಿ ಪ್ರೀಮಿಯಂ ಕ್ವಾಲಿಟಿ ಇರೋವಂಥದ್ದು ಒಂದು ಶೂ ರ್ಯಾಕ್ ಬಿಟ್ಟಿದ್ದಾರೆ ಅಂತ ಹೇಳಿ ಹೋಗಿ ನೋಡ್ಕೊಂಬರೋಣ ಅಂತ ಹೇಳಿ, ಇಷ್ಟಾರೆ ಬಂದು ತಗೊಳ್ಳೋಣ ಅಂತ ಹೇಳಿ ಬನ್ನಿ ಹೋಗೋಣ. ನಾನು ಒಬ್ಬಳೇ ಅಲ್ಲ, ನಿಮ್ಮಲ್ಲೂ ಕೂಡ ಇದೇ ರೀತಿಯಾಗಿ ಸಮಸ್ಯೆಗಳನ್ನ ಅನುಭವಿಸ್ತಾ ಇರ್ತೀರಾ. ಬಟ್ ನೋಡೋಣ, ಎ ಎಸ್ ಪ್ರೈಮ್ ಮಾರ್ಕೆಟಿಂಗ್ಗೆ ಹೋಗಿ ಯಾವ ರೀತಿ ಶೂ ರ್ಯಾಕ್ ಕಲೆಕ್ಷನ್ ಇದೆ ಅಂತ ನೋಡೋಣ ಬನ್ನಿ. ಫೈನಲ್ ಆಗಿ ತುಂಬ ದಿನದಿಂದ ಅಂದ್ಕೊಂಡಿದ್ದೆ, ಮನೇಲಿ ಯಾವ ರೀತಿ ಅವಾಂತರ ಆಯಿತು ಅಂತ ನೀವೇ ನೋಡಿದ್ರಲ್ಲ, ಹಾಗಾಗಿ ಮತ್ತೆ ನಾನು ಆಜಾದ್ ಭಾಯಿನ ಮೀಟ್ ಮಾಡೋಣ ಅಂತ ಬಂದಿದ್ದೀನಿ. ನನಗೆ ನಿಮ್ಮಲ್ಲಿ ಯಾವೆಲ್ಲ ವೆರೈಟಿ ಶೂ ರ್ಯಾಕ್ ಇದೆ, ನನಗೆ ಬೆಸ್ಟ್ ಎರಡು ಶೂ ರ್ಯಾಕ್ ಬೇಕು. ಈ ವಿಡಿಯೋನ ನಾವು ಮಾಡ್ತಿರೋದು ಇನ್ಫಾರ್ಮೇಷನ್ ಪರ್ಪಸ್ಗಷ್ಟೇ, ಇದು ಯಾವುದೇ ರೀತಿಯ ಪ್ರಮೋಷನ್ ವೀಡಿಯೋಸ್ ಇಲ್ಲ. ಯಾಕೆ ಅಂತ ಹೇಳಿದರೆ ಪ್ರತಿಯೊಂದು ಮಿಡ್ಲ್ ಕ್ಲಾಸ್ ಮನೆ ಮುಂದೆ ರಂಗೋಲಿ ಹಾಕಿರ್ತಾರೆ, ಅದ್ರ ಪಕ್ಕದಲ್ಲೇ ಶೂ ಬಿಟ್ಟಿರ್ತಾರೆ. ನಮ್ಮನೇಲಿ ಯಾವ ರೀತಿ ಆಯಿತು ಅವಾಂತರ ಅದೇ ರೀತಿಯಾಗಿ ಪ್ರತಿಯೊಂದು ಮನೇಲೂ ಆಗ್ತಾ ಇರುತ್ತೆ. ಮನೆ ಮುಂದೆ ಸ್ಲಿಪ್ಪರ್ ಬಿಡಬಾರ್ದು ಅಂತ ಕೆಲವೊಬ್ರು ಹೇಳ್ತಾರೆ, ಕೆಲವೊಬ್ರು ಜಾಗ ನೆರಳಲ್ಲೇ ಇಟ್ಕೋಬೇಕಾಗಿರುತ್ತೆ. ಆದರೆ ಸ್ಪೇಸ್ ಚಿಕ್ಕದಾಗಿದ್ರು ಕೂಡ ತುಂಬ ಬ್ಯೂಟಿಫುಲ್ಲಾಗಿ ಹೊರಗಡೆ ವರಾಂಡ ಕಾಣಬೇಕು ಅಂತ ಹೇಳಿದರೆ ಈ ಥರದೊಂದು ಶೂ ರ್ಯಾಕ್ ಇರಬೇಕು.
ನಾನು ಇಷ್ಟು ದಿನಗಳಾಯಿತು ನೋಡಿ ನಾನೊಂದು ಶೂ ರ್ಯಾಕ್ ತೊಗೋಬೇಕು ಅಂತ ಹೇಳಿ. ಹಾಗೆ ಯಾವ ವೆರೈಟಿ ಸಿಗುತ್ತೆ, ಎಷ್ಟು ಥರದ್ದು ಸಿಗುತ್ತೆ, ಯಾವ ಕಲರಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳಿ ನಾನು ತಿಳ್ಕೊಳ್ಳೋಣ ಅಂತ ಹೇಳಿ ಇಲ್ಲಿ ಬಂದೆ. ಅದ್ರ ಜೊತೆಗೆ ಕಾಸು ಇಂಪಾರ್ಟೆಂಟ್ ಅಲ್ವಾ? ಇವಾಗ ನಾವೊಂದು ವುಡನ್ದ ತೊಗೊಬರ್ತೀವಿ ಅಂತ ಹೇಳಿದ್ರೆ ಕನಿಷ್ಠ ಒಂದು ಹದಿನೈದು ಸಾವಿರ ಇಪ್ಪತ್ತು ಸಾವಿರ ಇರುತ್ತೆ. ಅದ್ರ ಜೊತೆಗೆ ಒಂದು ಕಬ್ಬಣ ತೊಗೊಳ್ತೀವಿ ಅಂತ ಹೇಳಿದರೆ ಅದಿರುತ್ತೋ ಇರಲ್ವೋ ಹೇಳೋಕ್ಕಿದ್ದಕ್ಕೆ ಆಗಲ್ಲ. ತ್ರೀ ಸ್ಟ್ಯಾಂಡ್ ಫೋರ್ ಸ್ಟ್ಯಾಂಡ್ ಅಷ್ಟೇ ಇರುತ್ತೆ. ಆದರೆ ಪರ್ಮನೆಂಟಾಗಿ ಇರಬೇಕು, ನೋಡೋದಕ್ಕೂ ತುಂಬ ಚೆನ್ನಾಗಿ ಕಾಣಿಸ್ಬೇಕು ಅಂತ ಹೇಳಿದರೆ ಈ ರೀತಿಯಾದಂಥ ಒಂದು ಶೂ ರ್ಯಾಕ್ ಬೇಕು ಅಂತ ಹೇಳಿ ನಾನು ಬಂದಿದ್ದೀನಿ.
ಮ್ಯಾಮ್, ಇದರಲ್ಲಿ ನಾವು ಇದು ಓಲ್ಡ್ ಮಾಡಲು, ಈ ಥರ ಓಲ್ಡ್ ಮಾಡಲ್ ಬರ್ತಾಯಿತ್ತು. ಈಗ ನಾವು ಮಾರ್ಕೆಟಿಗೆ ಹೊಸ ಥರ ಲಾಂಚ್ ಮಾಡ್ತಾ ಇದ್ದೀವಿ. ಸೊ ಇದರಲ್ಲೆಲ್ಲ ಸಿಂಗಲ್ ಲಾಕ್ ಬರ್ತಾಯಿತ್ತು.
ಓಕೆ
ಇದರಲ್ಲಿ ಟೂ ಸ್ಟೆಪ್ಪು, ತ್ರೀ ಸ್ಟೆಪ್ಪು, ಇದು ಫೋರ್ ಸ್ಟೆಪ್ಪು, ಇದು ಫೈವ್ ಸ್ಟೆಪ್ಪು. ಇದು ನೋಡಿ, ಇದು ಅಟ್ ಎ ಟೈಮ್ ಓಪನ್ ಮಾಡಿದಾಗ ಇದು ಫುಲ್ಲು ಓಪನ್ ಆಗ್ತಾಯಿತ್ತು ಐದು ಡೋರು.
ಓಕೆ
ಕೆಲವೊಬ್ಬರು ಈಗ <clears throat> demand ಮಾಡ್ತಾಯಿದ್ರು, ಸರ್ ಸಪ್ರೇಟ್ ಡಿಫ್ರೆಂಟ್ ಲಾಕ್ ಇರೋದು ಒಂದು ಥರ ಮಾಡಿಕೊಡಿ ಅಂತ ಹೇಳ್ಬಿಟ್ಟು. ಸೊ ಅದಕ್ಕೋಸ್ಕರ ಇದು ನೆಕ್ಸ್ಟ್ ಪ್ಲಾನ್ ಮಾಡಿಬಿಟ್ಟು ನಾವು ಈ ಥರ ಹೊಸ ಶೂ ರ್ಯಾಕು ಕೂಡ ಲಾಂಚ್ ಮಾಡ್ತಾ ಇದ್ದೀವಿ.
ಓಕೆ
ಸೊ ಇದಕ್ಕೆ ಕಂಪೇರ್ ಮಾಡಿದ್ರೆ ಸ್ವಲ್ಪ ಹೆವಿ ಗೇಜಲ್ಲಿ ಇರುತ್ತೆ ಇದು. ಸೊ ಇದು ಬಂದ್ಬಿಟ್ಟು ನಿಮಗೆ ಡಬಲ್ ಲಾಕ್ ಸಿಸ್ಟಮ್ ಬರುತ್ತೆ.
ಓಕೆ
ಎರಡು ಡೋರಿಗೆ ಒಂದು ಲಾಕ್ ಇರುತ್ತೆ, ಮತ್ತೆ ಹೌದು ಮೂರು ಡೋರಿಗೆ ಒಂದು ಲಾಕ್ ಇರುತ್ತೆ.
ಓ, ಲಾಕ್ ಸಿಸ್ಟಮು ಇದೆಯಾ?
ಸೊ ನೋಡಿ, ಇಲ್ಲಿ ನೋಡ್ತಾ ಇರ್ಬೋದು, ಇದು ಡ್ಯೂಯಲ್ ಲಾಕ್ ಸಿಸ್ಟಮ್ ಬರುತ್ತೆ, ಎರಡು ಲಾಕ್.
ಓಕೆ, ಅಂದರೆ ಲಾಕರ್ ಇದೆಯಲ್ಲ?
ಹೌದು, ಇದು ನಿಮಗೆ ಬರೀ ಶೂಸ್ಗಂತ ಲಿಮಿಟ್ ಇರೋದಿಲ್ಲ. ಇದು ಇಂಡೋರ್ ಮತ್ತು ಔಟ್ಡೋರ್ಗೆ ಯೂಸ್ ಮಾಡ್ತಾರೆ. ಇಂಡೋರ್ ಅಂದರೆ like books, laptops, diaries, clothes ಕೂಡ ನೀವು ಸ್ಪೇಸ್ ಸೇವಿಂಗಲ್ಲಿ ಇಟ್ಕೋಬೋದು.
ಹ್ಞೂ,
ಯಾಕಂದರೆ ಇಲ್ಲಿ ನೋಡ್ತಾ ಇರ್ಬೋದು ನೀವು, ಒಂದು ಅರ್ಧ ಕೈ ಅರ್ಧ ಕೈ ಅಂದರೆ ಫೈವ್ ಇಂಚಸ್ಸಲ್ಲಿ ಇದು ಫಿಕ್ಸ್ ಆಗಿದೆ.
ಹೌದು.
ಐದು ಇಂಚಲ್ಲಿ ಇದು ಫಿಕ್ಸ್ ಆಗುತ್ತೆ. One of the space saving shoe rack ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಮತ್ತು ಮೆಟಲ್ದಾಗಿದೆ. ಇನ್ನೊಂದೇನೆಂದರೆ ಪೌಡ್ರ್ ಕೋಟೆಡ್ ಆಗಿರುತ್ತೆ. ಯಾವುದೇ ರೀತಿ ಇದು ನಿಮಗೆ ಜಿಂಕ್ ಹಿಡಿಯೋದು, ರಸ್ಟ್ ಹಿಡಿಯೋದು ಆಗೋದಿಲ್ಲ. So hundred percent powder coated ಇರೋದ್ರಿಂದ ನಿಮಗೆ ನಿಮಗೆ ಪ್ರೀಮಿಯಂ ಲುಕ್ ಕೊಡುತ್ತೆ ಮತ್ತು ಜಿನಿಯನ್ ಕ್ವಾಲಿಟಿ ಇರುತ್ತೆ. ಇಲ್ಲಿ ನೋಡ್ತಾ ಇರ್ಬೋದು ನೀವು, ನಿಮಗೆ ಮೆಟಲ್ದಾಗಿರೋದ್ರಿಂದ one time investment life time use ಮಾಡ್ಕೋಬೋದು.
ಓಕೆ.
ಒಂದ್ಸತಿ ಇದು ನಾಲ್ಕು ಸ್ಕ್ರೂ ಹಾಕಿ ನೀವು ಫಿಕ್ಸ್ ಮಾಡಿಬಿಟ್ರೆ ಸಾಕು. ಲಾಕ್ ಮಾಡಿದ್ರೆ ಅಟ್ ಎ ಟೈಮ್ ಇದು ಫುಲ್ಲು ಲಾಕ್ ಆಗುತ್ತೆ. ಅನ್ಲಾಕ್ ಮಾಡಿದ್ರೆ ಇದು full at a time unlock ಆಗುತ್ತೆ.
ಓ
ಒಂದರಲ್ಲೇ ನೀವು ಆರಾಮಾಗಿ ಮೂರು ಜೊತೆ ಶೂಸ್ ಇಟ್ಕೋಬೋದು. ಇಲ್ಲ ಶೂಸ್ ಇಡಲ್ಲ, ನಾನು ಚಪ್ಪಲಿ ಇಡ್ತೀನಿ ಅಂದರೆ ಒಂದ್ರ ಮೇಲೆ ಒಂದು ಇಟ್ಕೊಂಡ್ರೆ ಆರಾಮಾಗಿ ಆರು ಜೊತೆ ಚಪ್ಪಲಿ ಕುತ್ಕೊಳ್ಳುತ್ತೆ.
ಓ ಆ ಜೊತೆ ಇಡ್ಬೋದು.
ಹೌದು ಹೌದು ಇದು ಐದು ರ್ಯಾಕಿಂದ ಬರುತ್ತೆ, ಇದು ನಾಲ್ಕು ರ್ಯಾಕಿಂದ ಬರುತ್ತೆ.
ಓಕೆ ಓಕೆ ಅಂದರೆ
ಇದರಲ್ಲಿ ನಿಮಗೆ ರಿಕ್ವೈರ್ಮೆಂಟ್ ಮೂರು ರ್ಯಾಕ್ ಇದ್ರೆ ಅದು ಕೊಡ್ ಕೊಡ್ತೀನಿ ನಾನು, ಎರಡು ರ್ಯಾಕ್ ಇದ್ರೆ ಅದು ಕೊಡ್ತೀನಿ.
ಹಾಂ,
ಕಂಪೇರ್ ಟು ಆನ್ಲೈನ್ ಪ್ರೈಸು ನಮ್ಮ ಹತ್ರ ನಿಮಗೆ more than thirty forty percent discount ಇರುತ್ತೆ.
ಓಹೋ, ಓಕೆ.
ಸೊ ಇದೇ ಶೂ ರ್ಯಾಕು ನಿಮಗೆ thirteen thousand fourteen thousand online price, ಓಕೆನಾ? ನಾನು ನಿಮಗೆ ಡೆಲಿವರಿ ಮತ್ತು ಫಿಟ್ಟಿಂಗು ಕೂಡ ಫ್ರೀ ಮಾಡಿಕೊಡ್ತೀನಿ ಕೇವಲ ಸೆವೆನ್ ತೌಸಂಡ್ ಫೋರ್ ನೈಂಟಿ ನೈನ್ಗೆ.
ಇದು okay.
ಹೌದು, Starting price ಬಂದ್ಬಿಟ್ಟು ನಿಮಗೆ ಮೂರುವರೆ ಸಾವಿರದಿಂದ ಸ್ಟಾರ್ಟ್ ಆಗುತ್ತೆ.
Starting price?
ಅದು ಟೂ ರ್ಯಾಕಿಂದು.
Okay
ಮೂರು ರ್ಯಾಕಿಂದು ನಾಲ್ಕೂವರೆ ಸಾವಿರ ರೂಪಾಯಿ, ನಾಲ್ಕು ರ್ಯಾಕಿಂದು ಇದು ಐದೂವರೆ ಸಾವಿರ ರೂಪಾಯಿ, ಇದು ಐದು ರ್ಯಾಕಿಂದು ಸಿಂಗಲ್ ಲಾಕ್ ಸಿಸ್ಟಮು ಆರೂವರೆ ಸಾವಿರ ರೂಪಾಯಿ, ಐದು ರ್ಯಾಕಿಂದು double lock heavy gauge seven thousand five hundred, ಏಳುವರೆ ಸಾವಿರ ರೂಪಾಯಿ.
ಓಕೆ
ಸೊ ಇದರಲ್ಲಿ ಎರಡು ಕಲರ್ ಬರುತ್ತೆ ನಿಮಗೆ.
ಓಕೆ, ಅಂದರೆ ಕಲರ್ ಕೂಡ ಅದರಲ್ಲೂ ಚೇಂಜಸ್ ಇರುತ್ತಾ?
ಹಾಂ, ಸಿಗ್ಬಿಡುತ್ತೆ ನಿಮಗೆ. ಇದರಲ್ಲಿ ಎರಡು ಕಲರ್ ಸಿಗುತ್ತೆ. ಇದು ಒಂದು ಐವರಿ, ಒಂದು ಚಾಕ್ಲೇಟ್ ಬ್ರೌನ್ ಅಂತ ಬರುತ್ತೆ.
ಓಕೆ,
ಸೊ ಇದರಲ್ಲಿ ನಿಮಗೆ ಗ್ರೇ ವೈಟ್ ಅಂತ ಬರುತ್ತೆ, ಗ್ರೇ ಮತ್ತು ಐವರಿ ಮತ್ತು ಕಾಫಿ ಮತ್ತು ಐವರಿ ಬರುತ್ತೆ.
ಮತ್ತೆ ಈ ಫಿನಿಶಿಂಗ್ ಎಲ್ಲ ತುಂಬಾ ಚೆನ್ನಾಗಿದೆ.
ಹೌದು ಮ್ಯಾಮ್, ನೀವು ಶೂಸು ಸಾಕ್ಸ್ ಏನೇ ಇಟ್ಟರೆ ನಿಮಗೆ ಸ್ಮೆಲ್ ಬರೋದಿಲ್ಲ, ಹಾವು ಜಿರಳೆ ಆ ಥರ ಏನು ಕ್ರಿಮಿಕೀಟ ಹೋಗೋದಿಲ್ಲ.
ಓಕೆ,
ನೀವು ಈಗ ಸಾವಿರಾರು ರೂಪಾಯಿ ಕೊಟ್ಟು ಶೂಸ್ ತೊಗೊಂಡಿರ್ತೀರಾ, ಎಲ್ಲೋ ಒಂದು ಕಳ್ತನ ಆಗೋದು, ಏನೋ ಒಂದು ಅದ್ರ ಬಂದು ಅದ್ರ ಒಳಗಡೆ ಬಂದು ಕುತ್ಕೊಳ್ಳೋದು. ಈಗ ಚಳಿಗಾಲ ಮಳೆಗಾಲ ಅಂದರೆ ನಿಮಗೆ ಗೊತ್ತಿರುತ್ತೆ, ಹುಳ ಕ್ರಿಮಿಕೀಟ ಎಲ್ಲ ಬೆಚ್ಚಗೆ ಎಲ್ಲಿರುತ್ತೆ ಅಲ್ಲಿ ಹುಡುಕ್ತಾ ಇರುತ್ತೆ ಅಂತ ಜಾಗ.
ಶೂ ಒಳಗಡೆ ಎಷ್ಟು ಹಾವುಗಳು ನೋಡಿಲ್ಲ.
ಹೌದು, ನೋಡಿರ್ತೀರ. ಈಗ ದೊಡ್ಡವರಂದ್ರೆ ನೋಡ್ಬಿಟ್ಟು ತಗೊಂಡು ವೇರ್ ಮಾಡ್ತಾರೆ, ಸಣ್ಣ ಮಕ್ಕಳು ಇರ್ತಾರೆ ಮನೆಯಲ್ಲಿ, ಅವ್ರಿಗೆ ಗೊತ್ತಾಗೋದಿಲ್ಲ. ಅಂಥ ಟೈಮಲ್ಲಿ ನಿಮಗೆ ಅವೇರ್ನೆಸ್ಗೋಸ್ಕರ ಹೇಳ್ತೀನಿ, ಇಂಥ ಒಂದು ಶೂ ರ್ಯಾಕ್ ಎಲ್ಲೆಲ್ಲೋ ನಾವು ದುಡ್ಡು ಖರ್ಚು ಮಾಡ್ತೀವಿ, ಐದು ಸಾವಿರ ಆರು ಸಾವಿರ ರೂಪಾಯಿ ಎಲ್ಲೆಲ್ಲೋ ಖರ್ಚು ಮಾಡ್ತೀವಿ.
ಓಕೆ,
ಸೊ ಒಂದು ಟೈಮ್ ಇದನ್ನು ಹಾಕ್ಸ್ಕೊಂಡ್ರೆ ಸೊ ಲೈಫ್ ಟೈಮ್ ನಿಮಗೆ ವಾರಂಟಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
ಲೈಫ್ ಟೈಮು ಅಂದರೆ ಇದಕ್ಕೆ ಆ ಥರ ಟೈಮ್ ಡ್ಯೂರೇಷನ್ನೇ ಇಲ್ಲ.
ಲೈಫ್ ಟೈಮ್ ನಿಮಗೆ ಹಾಳಾಗಲ್ಲ, ಏನಾಗಲ್ಲ. ಇಲ್ಲ, ಇದಕ್ಕೆ ನಿಮಗೆ ಏನೇ ಸರ್ವಿಸಿಗೆ ಬರಲ್ಲ ಇದು.
ಓಕೆ
ನೀವು ಇನ್ ಕೇಸ್ ಎಲ್ಲನ ಇದು ಬೀಗ ಕಳೆದಾಕ್ಬೇಕು, ಟೂ ಫಿಫ್ಟಿ ರುಪೀಸಲ್ಲಿ ಬೀಗ ಹಾಕ್ಕೊಡ್ತೀನಿ. ಹಾಂ, ಓಕೆನಾ?
ಓಕೆ, ಮತ್ತೆ ನಿಮ್ಮ ಹತ್ರನೇ ಬಂದರೆ ಸಿಗುತ್ತೆ.
ಹಾಂ, ನಮಗೆ ಫೋನ್ ಮಾಡಿದ್ರೆ ಸಾಕು, ಡೋರ್ ಸ್ಟಾಪ್ ಸರ್ವಿಸ್ ಕೊಡಿಸ್ತೀನಿ.
ಓಕೆ,
ಏನೇ ಇದು ಕಟ್ಟಾಯಿತು, ಏನೋ ಒಂದಾಯಿತು, ಸೊ ಇದು ಯೂಶಲಿ ಏನಾಗಲ್ಲ. ಸೊ ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಕಂಪ್ಲೀಟ್ಲಿ ಮೆಟಲ್ದಾಗಿರೋದ್ರಿಂದ ಪ್ರೀಮಿಯಂ ಲುಕ್ ಇರುತ್ತೆ ಮತ್ತು ಒಳ್ಳೆ ಕ್ವಾಲಿಟಿ ಇರುತ್ತೆ. ಇದು ಕೂಡ ನಿಮಗೆ ಪ್ಯೂರ್ ಮೆಟಲ್ ಆಗಿರುತ್ತೆ.
ಆ್ಯಕ್ಚುಲಿ ನಾನು ಡೆಮೋ ನೋಡೋಣ ಅಂತ ಬಂದೆ, ಇವತ್ತು ಬುಕ್ ಮಾಡಿ ಹೋಗ್ತೀನಿ.
ಹೌದು,
ಫಿಟ್ಟಿಂಗು ನಮ್ಮ ಮನೆಗೆ ಕಳಿಸ್ಕೊಡ್ತಿರ್ತಾನೆ.
ಶೋರ್ ಶೋರ್ ನೀವು ಎಷ್ಟೇ ಇನ್ನು ಯಾವುದೇ ಅಪಾರ್ಟ್ಮೆಂಟಲ್ಲಿ ಇರಲಿ, ಯಾವುದೇ ಬಿಲ್ಡಿಂಗಲ್ಲಿರಲಿ, ನಾವು ಹಾಕ್ಕೊಡ್ತೀವಿ. ನಾವು ನಾವು ನಮ್ಮ ಪ್ರೈಸ್ ಏನಿದೆ ನೋಡಿ, ಅದೆಲ್ಲ ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ರಿಟೇಲಲ್ಲೂ ಕೊಡ್ತಾ ಇದ್ದೀನಿ ನಾನು. ಎಂಟೈರ್ ಬ್ಯಾಂಗ್ಳೂರು ನೀವೆಲ್ಲೇ ಇರಿ, ಡೆಲಿವರಿ ಮತ್ತು ಫಿಟ್ಟಿಂಗ್ ಫ್ರೀ ಇರುತ್ತೆ.
ಓಕೆ,
ನಾನು ನಿಮ್ಮ ಮನೆಗೆ ಕಳಿಸ್ಕೊಡ್ತೀನಿ, ಅವಾಗಲೇ ನೀವೇ ನೋಡಿಬಿಡಿ ಯಾವ ರೀತಿ ಫಿಟ್ಟಿಂಗ್ ಆಗುತ್ತೆ. ನಿಮ್ಮ ಮನೇಲಿ ಟೈಲ್ಸ್ ಇರಲಿ, ಗೋಡೆ ಇರಲಿ, ಏನೇ ಇರಲಿ, ಯಾವುದೇ ರೀತಿ ಡ್ಯಾಮೇಜ್ ಆಗದಲ್ಲೇ ಕ್ಲೀನಾಗಿ ಮಿಷಿನ್ ಫಿಟ್ಟಿಂಗ್ ಮಾಡಿಸ್ಕೊಡ್ತೀನಿ.
ನಾಳೆನೇ ಕಳಿಸ್ಕೊಡ್ತೀರಾ?
ಶೋರ್, ನಾಳೆ ಕಳಿಸ್ಕೊಡ್ತೀನಿ.
ಹಾಗಾದರೆ ನನಗೆ ಇದೊಂದು ಕಲರ್ ಇರಲಿ,
ಹ್ಞೂ, ಓಕೆ,
ಇದೊಂದು ಸಪ್ರೇಟ್ ಸಪ್ರೇಟ್ ಆಗಿದೆಯಲ್ಲ ನೋಡ್ತೀನಿ.
ಹೌದು
ಇದೊಂದು ಕಲರ್ ತಗೊಳ್ಳೋಣ ಅಂದ್ಕೊಂಡಿದ್ದೀನಿ, ಎಲ್ಲದಕ್ಕೂ ಸೆಟ್ ಆಗುತ್ತೆ ಎಲ್ಲ ವಾಲ್ಗೂ ಅಂತ ಹೇಳ್ಬಿಟ್ಟು ಕಳಿಸ್ಕೊಡಿ.
ಹೌದೌದು, ಶೋರ್ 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 ಹ್ಞೂ Sure, okay ma'am, sure ma'am, ಬರ್ತೀನಿ ಖಂಡಿತ.
ಓಕೆನಾ? ನಾಳೆ ಬರ್ತೀರಲ್ಲ, ಮೀಟ್ ಮಾಡ್ತೀನಿ. ಈ ಶೂ ರ್ಯಾಕ್ನ ಹೇಗೆ ಫಿಟ್ಟಿಂಗ್ ಮಾಡ್ತಾರೆ ಅಂತ ಹೇಳೋದನ್ನ ಕಂಪ್ಲೀಟಾಗಿ ಮನೇಲಿ ತೋರಿಸ್ತೀನಿ, ಬನ್ನಿ ಬನ್ನಿ ನಮ್ಮ ಮನೆಗೆ ಹೋಗೋಣ. ಎ ಎಸ್ ಪ್ರೈಮ್ ಮಾರ್ಕೆಟಿಂದ ಸೆಲೆಕ್ಷನ್ ಮಾಡಿದ್ದಾಯಿತು. ನಾನು ಈ ಸೆಲೆಕ್ಷನ್ ಮಾಡಿದ್ದೆ, ಹೋಮ್ ಡೆಲಿವರಿ ಕೊಡ್ತೀನಿ ಅಂತ ಹೇಳಿದರು. Thank you ಬಂದಿದ್ದಕ್ಕೆ. ನಿಮ್ಮ ಹೆಸರು?
ತೌಸೀಫ್ ಪಾಷ.
ತೌಸೀಫ್ ಪಾಷಾ ಭಯ್ಯ. ತಗೊಬನ್ನಿ, ನಾನು ಇದೇ ಕಲರ್ ಚೂಸ್ ಮಾಡಿದ್ದೆ ಮತ್ತು ಪ್ರೀಮಿಯಂ ಕ್ವಾಲಿಟಿ ಅಂತ ಹೇಳಿದರು. ನಾನು ಇವಾಗ ಫಿಕ್ಸ್ ಮಾಡಿಸ್ತೀನಿ, ತಗೊಬನ್ನಿ ಬೈ. ಅಂದರೆ ನಾವಾಗೆ ಎತ್ಕೊಂಬರ್ಬೇಕು ಅಂತ ಹೇಳಿದ್ರೆ ಒಂದು ಪೋರ್ಟರ್ ಬುಕ್ ಮಾಡಬೇಕಿತ್ತು. ನಮ್ಮನೆ ಹೊರಗಡೆ ಇಷ್ಟು ದಿನ ಹೆಂಗಿತ್ತಂತ ನೀವೇ ನೋಡ್ತಾ ಇದ್ದೀರಾ.
ಹೌದು ಮೇಡಮ್,
ನಾನು ಡೈರೆಕ್ಟ್ ನನ್ನ ಮಗ ಮಾಡಿದ್ದಕ್ಕೆ ಡೈರೆಕ್ಟಾಗಿ ನಾನು ನಿಮ್ಮ ಶಾಪಿಗೆ ಹುಡ್ಕೊಂಬಂದೆ. ಅಲ್ಲಿ ಒಳ್ಳೆ ಕಲೆಕ್ಷನ್ ಎಲ್ಲ ತೋರಿಸಿದ್ರು. ನನಗೆ ಈ ಕಲರ್ ಇಷ್ಟ ಆಯಿತು ಮತ್ತು ಪ್ರೀಮಿಯಂ ಕ್ವಾಲಿಟಿ ಅಂತಲೂ ಹೇಳಿದ್ರಿ. ಅಂದರೆ ಹಳೇದಕ್ಕಿಂತ ಇದು ಬೆಟರ್ ಅಂತ ಹೇಳಿ.
ಇದು ಬೆಟರ್ ಮೇಡಮ್. ಇದು ಇದರಲ್ಲಿ ಏನು ಬೆಟರ್ ಅಂದರೆ ನೋಡಿ, ಎರಡು ಸ್ಟೆಪ್ ಬಂದು ಬೇಗ ಬರುತ್ತೆ ನಿಮಗೆ, ತ್ರೀ ಸ್ಟೆಪ್ ಬಂದು ಬೇಗ ಬರುತ್ತೆ.
ಓಕೆ ಓಕೆ,
ನೋಡ್ಬೋದು ನೀವು. ಇದು ಮೂರು ಸ್ಟೆಪ್ಗೆ ಸಿಂಗಲ್ ಬೀಗ ಆಯಿತು, ಇದು ಟೂ ಸ್ಟೆಪ್ಗೆ ಸಿಂಗಲ್ಲು.
ಓ ಲಾಕು ಸೇಫ್ಟಿ ಇರುತ್ತೆ.
ಹೌದು, ಸೊ ಗಟ್ಟಿ ಇರುತ್ತೆ ನಿಮಗೆ.
ಹ್ಞೂ ಹ್ಞೂ Long time duration ಅಂತ ಯಾವತ್ತೂ ಏನೂ ಆಗಲ್ಲ.
Long time duration ಆಗಿ ಬರುತ್ತೆ, ಏನೂ ಆಗಲ್ಲ,
ವ್ಯಾರಂಟಿನೇ ಬಾ ಏನೋ ಹೇಳ್ತಾರೆ, ಇಷ್ಟು ವರ್ಷ ಅಂತ ಹೇಳೋದಕ್ಕೆ ಆಗಲ್ಲ, ಅಷ್ಟು ವರ್ಷ ಬರುತ್ತೆ, ನಾವು ಎಷ್ಟು ವರ್ಷ ಯೂಸ್ ಮಾಡ್ತೀವಿ.
ಹೇಳೋಕ್ಕಾಗಲ್ಲ. ಹೌದು, ಬರುತ್ತೆ, ಖಂಡಿತ ಖಂಡಿತ ಬರುತ್ತೆ
ಹಾಗಾಗಿ ಹಾಗಾಗಿ ಬನ್ನಿ. ನನಗಂತೂ ಪ್ರತಿ ಸಲನೂ ಸ್ಲಿಪ್ಪರ್ ಹಾಕೋಗ್ಬೇಕಾದ್ರೆ ಡಸ್ಟ್ ಇಲ್ದಲೇ ಸ್ಲಿಪ್ಪರ್ ವೇರ್ ಮಾಡೋಕೆ ಆಗ್ತಲೇ ಇರಲಿಲ್ಲ. ನೋಡಿ, ಸ್ಲಿಪ್ಪರ್ ಇಡೋಕ್ಕೆ ಜಾಗ ಇಲ್ದಲೆ ಹೆಂಗೆ ಇಟ್ಕೊಂಡಿದ್ದೀನಿ ಅಂತ ಹೇಳಿ. ಅಂದರೆ ಫುಲ್ ಕೆಳಗಡೆ ಇಡ್ತೀರಾ? ಕೆಳಗಡೆ ಇಟ್ಟರೆ ಹೆಂಗೆ ನಾನು ಗುಡಿಸ್ಕೊಳ್ಳಿ?
ಮೇಡಮ್. ಕೆಳಗಡೆ ಇಕ್ಕೋಕ್ಕಾಗಲ್ಲ, ಮೇಸ್ಕೆಟ್ ಮೇಲೆಯಿಂದ ಫಿಟ್ ಮಾಡ್ತೀವಿ. ನಾಲ್ಕು ಇಂಚ್, ಹೌದು, ನಾಲ್ಕು ಇಂಚ್ ಗ್ಯಾಪ್ ಇರುತ್ತೆ ನಿಮಗೆ.
ಓ ಇಲ್ಲಿ ಓಕೆ,
ನೀವು ಮನೆ ಮುಂದೆ ಕಸ ಇರಲಿ ನೀರಿರಲಿ ವಾಶ್ ಮಾಡಿದ್ರು ಅದಕ್ಕೆ ಟಚ್ ಆಗೋದು.
ಈಸಿ ಆಗುತ್ತೆ, ಬೆಟರ್ ಐಡಿಯಾ.
ಹೌದು, ಟಚ್ ಆಗಲ್ಲ.
ಬನ್ನಿ. ಓಕೆ,
ಯಾಕಂದರೆ ಹೋಲ್ ಇಲ್ಲಿ ಕಾರ್ನರ್ಸಲ್ಲಿ ಕೊಟ್ಟಿರ್ತಾರೆ, ನೋಡ್ಬೋದು ನೀವು.
ಹ್ಞೂ ಎಲ್ಲಿ
ನೋಡಿ, ಸಿಕ್ಸ್ ಹೋಲ್ ಬರುತ್ತೆ, ಒಂದು ಎರಡು ಇಲ್ಲಿ ಬಾಟಮಲ್ಲಿ, ಆಮೇಲೆ ಪ್ಲಸ್ಸು ಇಲ್ಲಿ ಮೇಲ್ಗಡೆ ಬರುತ್ತೆ.
ಹಾಂ ಓಕೆ ಹ್ಞೂ ಹ್ಞೂ ಓಕೆ
ಸಿಕ್ಸ್ ಹೋಲ್ ಬರುತ್ತೆ ಇದರಲ್ಲಿ.
ಹಾಂ
ಬೇರೆ ಶೂರಾಗಿ ತೊಗೊಂಡ್ರೆ ನೀವು ನಾಲ್ಕು ಕೊಡ್ತಾರೆ, ಮೇಲ್ಗಡೆ ಎರಡು, ಅಡೆ ಎರಡು.
ಹ್ಞೂ ಹ್ಞೂ
ಸೊ ಇದು ಜಾಸ್ತಿ ಸ್ಟ್ರೆಂತ್ ಇರೋದು, ತೂಕ ಇರೋದ್ರಿಂದ ನಾವು ಆರು ಕೊಟ್ಟಿದ್ದೀವಿ.
ಓಕೆ
ನಾಳೆ ದಿವಸ ನೀವೇನಾದರೂ ಡೋರ್ ಓಪನ್ ಮಾಡಿದ್ರೆ ಈ ಥರ ಬರಬಾರ್ದು ಇದು.
ಹ್ಞೂ ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಸಿಕ್ಸ್ತು ಸ್ಕ್ರೂ ಕೊಟ್ಟಿದ್ದೀವಿ, ಆಗಲ್ಲ.
ಓಕೆ, ಬೈ ಫಿಕ್ಸ್ ಮಾಡೋಣ.
ಎಸ್ ಮೇಡಮ್, ನಾನು ಮಾರ್ಕ್ ಮಾಡೋದಷ್ಟೇ ಇದು.
ಈಸಿಯಾಗಿ ಇಲ್ಲಿ ನಮ್ಮಲ್ಲಿ ಎಷ್ಟು ಸ್ಲಿಪ್ಪರ್ ಶೂಸ್ ಇದೆ ಅದನ್ನೆಲ್ಲ ಇಡ್ಬೋದು. ಮತ್ತು ಒಂದ್ರ ಮೇಲೊಂದು ಈ ರೀತಿಯಾಗಿ ಸ್ಲಿಪ್ಪರ್ ಇಟ್ಟರೆ ನಮ್ಮ ಮೂರು ಜೊತೆ ಎಲ್ಲ ಆರು ಜೊತೆನೂ ಕೂಡ ನಾವು ಈ ಥರ ಎಲ್ಲ ಜೋಡಿಸ್ಬೋದು. ನನಗಂತೂ ತುಂಬ ಈಸಿ ಆಯಿತು. ಕೆಳಗಡೆ ಡೈಲಿ ಯೂಸಸ್ಸು ನನ್ನ ಮಗಂದು, ಆಮೇಲೆ ನಾನು ಅಫಿಷಿಯಲಾಗಿ ಏನೆಲ್ಲ ಯೂಸ್ ಮಾಡ್ತೀನಿ ಅದ್ರದ್ದು, ಮತ್ತು ರೇರ್ಲಿ ಯೂಸಸ್ದೆಲ್ಲ ಇಲ್ಲಿ ಕಲೆಕ್ಷನಾಗಿ ಇಟ್ಕೊಂಡಿದ್ದೆ. ಒಂದು ರೀತಿಯಾಗಿ ಸ್ಮಾರ್ಟಾಗಿ ಕಾಣಿಸ್ತದೆ. ಅವಾಗ ಮೆಸ್ಸಿ ಮೆಸ್ಸಿ ಥರ ಇತ್ತು, ಇವಾಗ ತೊಂದರೆ ತಾಪತ್ರ ಏನಿಲ್ಲ. ಶೂ ಪಾಲಿಷ್ ಮಾಡು, ಒರೆಸ್ಕೊ, ಹೊರಗಡೆ ಹೋಗ್ಬೇಕಾದ್ರೆ ಸ್ಲಿಪ್ಪರೆಲ್ಲ ಗಲೀಜಾಗಿರುತ್ತೆ, ಡಸ್ಟ್ ಹಿಡಿದಿರುತ್ತೆ ಅನ್ನೋದೇನಿಲ್ಲ, ಕ್ಲೀನಾಗಿರುತ್ತೆ. ಹಿಂಗೆ ತೊಗೊಬೋದು, ಹಾಕೋಬೋದು, ಹೋಗ್ಬೋದು. ಅದ್ರ ಜೊತೆಗೆ ನಮ್ದು ಯಾರು ತಗೊಳ್ತಾರೆ ಅಂದ್ರೂ ಕೂಡ ಸೇಫ್ಟಿಯಾಗಿ ಲಾಕ್ ಮಾಡಿಕೊಂಡು ಕೀ ಇಟ್ಕೊಬೋದು. ಮತ್ತು ಇನ್ನೊಂದಂತ ಹೇಳಿ ಕೀ ಇಲ್ದಲೇ ಇದನ್ನು ಓಪನ್ ಮಾಡೋಕ್ಕಾಗಲ್ಲ, ಅದಕ್ಕೋಸ್ಕರ ನಾನು ಇದನ್ನು ಚೂಸ್ ಮಾಡಿದೆ. ನಿಮ್ಮನೆಗೂ ಏನಾದರೂ ಈ ಥರದೊಂದು ಶೂ ರ್ಯಾಕ್ ಬೇಕು ಅಂತ ಹೇಳಿದರೆ ಎ ಎಸ್ ಪ್ರೈಮ್ ಮಾರ್ಕೆಟಿಂಗ್ ಅವ್ರದ್ದು Contact Number ಕೊಟ್ಟಿರ್ತೀನಿ, ಡಿಸ್ಕ್ರಿಪ್ಷನಲ್ಲೂ ಕೂಡ ಇದೆ. ಕಾಂಟ್ಯಾಕ್ಟ್ ಮಾಡಿ ನಿಮ್ಮನೆ ಮುಂದೆ ಕ್ಲೀನಾಗಿ ಇಟ್ಕೊಳ್ಳಿ.